ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ಸೀರೆ ಬಗ್ಗೆ ತುಂಬ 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 ಸವಿ ಸವಿ ನೆನಪು ಹಾಡಿದೆಯಲ್ಲ, ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು ಅಂತ. ಇದು ತುಂಬ ನನಗೆ ಇದ್ರದ್ದು ದೊಡ್ಡ ಕತೆ ಇದೆ, ಅದನ್ನ ನಾನು ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ಈ ಸೀರೆ ತೊಗೊಂಡು 35 ವರ್ಷ ಆಯಿತು. ಆವಾಗ 35 ವರ್ಷದ ಹಿಂದೆ ನನಗೆ ರೇಷ್ಮೆ ಅಂದರೆ ಏನು, ರೇಷ್ಮೆ ಸೀರೆ ಅಂದರೆ ಏನು, ನನ್ನ ಹತ್ರ ಒಂದು ರೇಷ್ಮೆ ಸೀರೆನೂ ಇರಲಿಲ್ಲ. ನಮ್ಮನೆ ಹತ್ರ ತುಂಬ ಮಗ್ಗಗಳು ನೇಯ್ತಾರೆ, ಈಗಲೂ ನೇಯ್ತಾರೆ ಮಗ್ಗಗಳು ಜಾಸ್ತಿ ಸೀರೆ ನೇಯೋದು. ಆವಾಗ ನಾನು ಅವ್ರ ಹತ್ರ ಹೋಗಿ ನನಗೊಂದು ರಾಮ ಗ್ರೀನು, ರಾಮ ಗ್ರೀನ್ಗೆ ಪಿಂಕ್, ಮೆಜೆಂತಾ ಪಿಂಕು ಎಷ್ಟು ಅಂದೆ. ಆವಾಗಲೇ 1800 ರೂಪಾಯಿ ಹೇಳಿದ್ರು. ಸರಿ ಅಂತ ಅವ್ರ ಹತ್ರ ಹೇಳಿ ನೇಯಿಸ್ದೆ. ನೋಡಿ ಈ ಥರ ಬಂದಿದೆ, ಈಗ ಅರ್ತೋಗಿದೆ ನೋಡಿ, ಅರ್ತೋಗಿದೆ, ಇಲ್ಲೆಲ್ಲ ಅರ್ತೋಗಿದೆ. ಅದು ಪಿನ್ ಹಾಕ್ಕೊಂಡೋ ಏನೋ ಅರ್ತೋಗಿದೆ ಸೀರೆ. ಆದರೆ ನಾನು ಇದನ್ನು ಕೊಟ್ಟು ಇಲ್ಲ, ಬಿಸಾಡು ಇಲ್ಲ. ರಾಮ ಗ್ರೀನ್ಗೆ ಮೆಜೆಂತ, ನೀವು ಅಂದ್ಕೊಳ್ಬೋದು ಆ ಕಲರ್ ಹೋಗಿ ಈ ಕಲರ್ ಏನಾಯಿತು ಅಂತ ಅಂದ್ಕೊಳ್ಬೋದು. ಟ್ವಿಸ್ಟು ಮುಂದಕ್ಕಿರೋದು, ಕಥೆಯಲ್ಲಿರೋದು ಟ್ವಿಸ್ಟು ಮುಂದಕ್ಕೆ. ಮಾಡಿಸ್ದೆ. ಮಾಡಿಸಾದ್ಮೇಲೆ ಒಂದು ಮದುವೆಗೆ ಹೊರ್ಟ್ ಬಂದೆ. ನನ್ನ ಮಗಳಿದ್ದಾಳಲ್ಲ, ಅವಳು ಸಣ್ಣವಳು, ಅವಾಗ ಸಣ್ಣವಳು. ನಮ್ಗೆ ಅವಾಗ ಡೈಪರ್ ಹಾಕಬೇಕು ಮಾಡಬೇಕು ಅದೆಲ್ಲ ಇಲ್ಲ, ಡೈಪರ್ ಏನೂ ಹಾಕ್ತಾ ಇರಲಿಲ್ಲ, ಬಟ್ಟೆ ಕಟ್ತಾ ಇದ್ದಿತ್ತು ಸುಸ್ಸು ಕಕ್ಕ ಮಾಡೋದಕ್ಕೆ. ಎಲ್ಲ ಗಲೀಜಾಗೋಗಿತ್ತು ಅಂತ ಬಂದು ನನಗೆ ಅವಾಗ ಡ್ರೈ ವಾಶು, ರೇಷ್ಮೆ ಸೀರೆನೇ ಇಲ್ಲ ಅಂದರೆ ಈ ಡ್ರೈ ವಾಶ್ಗೆ ಅದೆಲ್ಲ ಕೊಡೋದು ಎಲ್ಲಿಂದ ಐಡಿಯಾ ಬರುತ್ತೆ? ನಗ್ತಾ ಇರ್ಬೋದು ಯಾರಾದರೂ ಈಗ ಕೇಳ್ದೋರು. ಕೊನೆಗೆ ಏನು ಮಾಡಿದೆ ನಾನು, ಮನೇಲೆ ಎಲ್ಲ ನೆನೆಸ್ಬಿಟ್ಟು ಒಗಿತಾರಲ್ಲ, ಸದ್ಯ ಅವಾಗ ವಾಷಿಂಗ್ ಮಿಷಿನ್ ಇರಲಿಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತಿದ್ನೋ ಏನೋ. ನಾನೇನು ಮಾಡಿದೆ, ಎಲ್ಲ ನೆನೆಸ್ಬಿಟ್ಟು ಒಗೆದ್ರೆ ರಾಮ ಗ್ರೀನ್ ಹೋಗಿ ಮೆಜೆಂತ ಗಿಡಿತು, ಮೆಜೆಂತ ಹೋಗಿ ರಾಮ ಗ್ರೀನ್ ಗಿಡಿತು. ಅಳು ಅಂದರೆ ಅಳು ಬಂದ್ಬಿಡ್ತು. ಆ 1700 800 ರೂಪಾಯಿ ಕೊಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಅಂಥದ್ರಲ್ಲಿ ಹಿಂಗೆ ಕಲರ್ ಆಗೋಯ್ತಲ್ಲ ಅಂತ ಅವನ ಹತ್ರ ಹೋಗಿ ಚೆನ್ನಾಗಿ ಜಗಳ ಆಡಿದೆ. ಜಗಳ ಆಡಿದ್ರೆ ಅವನೇನು ಹೇಳ್ದ, ಸುರೇಶ್ ಅಂತ ನಮ್ಗೆ ಗೊತ್ತಿರೋ ಹುಡುಗನೇ, ಅವನೇನು ಹೇಳ್ದ, ನೀನು ಯಾಕಮ್ಮ ನೆನ್ಸಕ್ಕೆ ಹೋದೆ, ಹಂಗೆ ನೆನೆಸ್ತಾರ, ಡ್ರೈ ವಾಶ್ ಕೊಡಬೇಕು ಅಂತ ಅಂದ. ಕೊನೆಗೆ ಅವನ ಹತ್ರ ಜಗಳ ಆಡಿದೆ, ಏನೂ ಪ್ರಯೋಜನ ಬರಲಿಲ್ಲ. ಟೈಮ್ ವೇಸ್ಟು, ಜಗಳ ಆಡಿದ್ದು ಟೈಮ್ ವೇಸ್ಟು. ಕೊನೆಗೆ ಹೋಗಿ ಕಲರ್ ಹಾಕ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಮೆಜೆಂತ ಕಲರ್ಗೆ ನಾನೇನು ಮಾಡಿದೆ, ಇಲ್ಲಿ ಕಾಣಿಸುತ್ತೆ ನೋಡಿ ಒಂಥರ ಗ್ರೇ, ಆ ಗ್ರೇ ಕಲರ್ ಹಾಕಿಸ್ದೆ. ನೆವಿ ಬ್ಲೂನೋ ಗ್ರೇನೋ ಏನೋ ಹಾಕಿಸ್ದೆ. ಹಾಕ್ಸಿದ್ಮೇಲೆ ಏನಾಯಿತು, ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ. ಎರಡು, ಇದು ಡಾರ್ಕು ಇದು ಡಾರ್ಕು, ಎದ್ದಿ ಕಾಣಿಸ್ತಾ ಇರಲಿಲ್ಲ. ಕೊನೆಗೆ ಹೋಗಿ ಆ ಕಲರ್ ಹಾಕ್ಸೋಕೆ ಎಷ್ಟೋ ಕೊಟ್ಟಿದ್ದೆ ಅವಾಗ. ಆಮೇಲೆ ಹೋಗಿ ಇದು ಪ್ರಿಂಟ್ ಹಾಕಿಸ್ದೆ, ಈ ಪ್ರಿಂಟ್ ಹಾಕಿಸ್ದೆ. ಪ್ರಿಂಟ್ಗೆ 400 500 ತೊಗೊಂಡ್ರು ಆವಾಗ. ಇವಾಗ ಈ ಸೀರೆ ಯಾಕೋ ಇವತ್ತು ಉಡೋಣ, ಇದ್ರದ್ದೊಂದು ಕತೆ ಹೇಳೋಣ ಅನ್ಕೊಳ್ಳಿ. ಇವಾಗ ಏನು ಕಣ್ಣಿಗೆ ಬೇಕಾಗಿದ್ದಂಥ ಇದು ನಿಜವಾಗ್ಲೂ ರೇಷ್ಮೆ ಅನ್ಸಲ್ಲ, ಇದೇ ಥರದ್ದು ಇವಾಗ ರೇಷ್ಮೆ ಬಂದಿದೆ. ನಾನು ತೋರಿಸ್ತೀನಿ ನೋಡಿ, ಇದಕ್ಕಿಂತ ಚೆನ್ನಾಗಿರೋದು ಸಿಗುತ್ತೆ ಇವಾಗ. 1500 1600 ರೂಪಾಯಿ ಕೊಟ್ಟರೆ ಎಷ್ಟು ಚೆನ್ನಾಗಿರೋದು ಸೀರೆ ಸಿಗುತ್ತೆ, ನಾನು ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ಮೈಸೂರು ಸಿಲ್ಕು, KSIC ಅಲ್ಲ, ಮೈಸೂರು ಸಿಲ್ಕು. 12,000 ಏನೋ ಕೊಟ್ಟು ನನ್ನ ಮಗಳು ಕೊಡಿಸಿರೋದು. ಇದ್ರದ್ದೆಲ್ಲ ವೀಡಿಯೋ ಮತ್ತು ಶಾರ್ಟ್ಸು ನೋಡಿದ್ದೀರಾ. ಇದನ್ನು ನೋಡ್ಬಿಟ್ಟು ನಮ್ಮ ಮನೆ ಹತ್ರ ಒಬ್ಬರು ಪಾಪ, ಅವ್ರ ಹತ್ರ ಅಷ್ಟು ಇಷ್ಟು ದುಡ್ಡು ಕೊಟ್ಟು ತೊಗೊಳ್ಬೇಕನ್ನೋ ಅಷ್ಟು ಶಕ್ತಿ ಇಲ್ಲ. ಅದಕ್ಕೆ ಅವ್ರು ನನಗೆ ಅದೇ ಥರ ನನಗೊಂದು ಸೀರೆ ತಂದು ಕೊಡ್ತೀಯಾ ಅಂತ ಹೇಳಿದ್ರು. 1600 ರೂಪಾಯಿ ಇದು. ಎಷ್ಟು ನಾನು ಫುಲ್ ಬಿಚ್ಚಲ್ಲ, ಯಾಕಂದ್ರೆ ಇನ್ನೂ ಅವ್ರು ತೊಗೊಂಡಿಲ್ಲ. 1600 ರೂಪಾಯಿ. ಎಲ್ಲ ಕಲರು ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಮೈ ನಾನು ತುಂಬ ಶಾರ್ಟ್ಸಲ್ಲೆಲ್ಲ ಹಾಕ್ಕೊಂಡಿದ್ದೀನಿ. ಮೊನ್ನೆ ನಮ್ಮ ಅಣ್ಣನ ಜೊತೆಲಿ ಒಂದು ರಾಮ ಗ್ರೀನ್ ಸ್ಯಾರಿ ಉಟ್ಟಿದ್ದೆ, ಅದೂ ಅಷ್ಟೇ 1600 ರೂಪಾಯಿ. ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನಿಸುತ್ತೆ? ಹಾಂ, ಉಟ್ಟರೆ ಒಂದೇ ಥರ ಅನಿಸುತ್ತೆ ನೋಡಿ. ಈಗ ತೋರಿಸ್ತೀನಿ. ಅವ್ರು ಇದನ್ನು ನೋಡ್ಬಿಟ್ಟು ತಂದ್ಕೊಡು ಅಂದರು. ನಾನು ಹಂಗೆ ಸ್ವಲ್ಪ ಸ್ಯಾರಿ ಬಿಸ್ನೆಸ್ಸು, ಸೈಡ್ ಬಿಸ್ನೆಸ್ಸು ಎಲ್ಲ ಮಾಡ್ತೀನಿ ನಾನು. ಇದನ್ನು ಅವ್ರಿಗೆ ತೊಗೊಂಬಂದು ಕೊಟ್ಟೆ. ಈಗ ನೋಡಿ, ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನಿಸುತ್ತೆ? ಇದು 1600, ಇದು 12,000 ಅಲ್ವಾ? ಇದು ಸೀರೆನೇ, ಇದು ಸೀರೆನೇ. ಇದಕ್ಕೆ ಇವರು ವೈಟ್ ಕಲರ್ ಬ್ಲೌಸ್ ತಂದು ಕೊಡು ಅಂತ ಹೇಳಿದ್ರು. ನಾನು ಒಂದು ತಗೊಂಡೆ. ಅವ್ರು ಇದಕ್ಕೆ ವೈಟ್ ಕಲರ್ ಬ್ಲೌಸ್ ತಂದು ಕೊಡು, ನನಗೆ ತುಂಬ ಇಷ್ಟ ಅದು ಅಂದರು. ಅವ್ರಿಗೆ ತೊಗೊಂಡೋಗಿ ಕೊಟ್ಟಿದ್ದೀನಿ. ಇದು ನಾನು ತೊಗೊಂಡೆ, ಚೆನ್ನಾಗಿ ಕಾಣುತ್ತೆ ಎಲ್ಲದಕ್ಕೂ. ಮೀಟ್ರು 380 ರೂಪಾಯಿ ಇದು. 1 ಮೀಟ್ರೇ ತೊಗೊಳ್ಬೇಕು. ನೋಡಿ, ಈ ಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಕ್ರೀಮು, ವೈಟ್ ಅಲ್ಲ ಕ್ರೀಮು. ಇದ್ರಲ್ಲಿ ವೈಟು ಇತ್ತು, ನಾನು ಕ್ರೀಮ್ ತೊಗೊಂಡೆ. ಅವ್ರು ಈ ಥರ ಹೊಲ್ಸ್ಕೊಳ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. 2000 ರೂಪಾಯಿ, 2050, 2100 ರೂಪಾಯಿ. ಎಲ್ಲ ಸೇರಿ ಒಂದು 3000 ರೂಪಾಯಿ ಆಗ್ಬೋದು ನಾವು ಚಿಕ್ಕದಾಗಿ ಎಂಬ್ರಾಯ್ಡಿಂಗ್ ಮಾಡಿಸಿದ್ರೆ. ಎಷ್ಟು ನೀಟಾಗಿ ಕಾಣಿಸುತ್ತೆ. ಇದು 12,000 ರೂಪಾಯಿ ಅಲ್ವಾ? ಹಾಗೆ ಇದೊಂದು ಸಣ್ಣ ಕತೆ ಹೇಳೋಣ ಅನಿಸ್ತು ಈ ಸೀರೆದು. ಯಾರಿಗಾದ್ರೂ ಈ ಥರ ನೀವು ನನಗೂ ಹೀಗೆ ಆಗಿತ್ತು ಅಂತ ಅಂತ ಆಗಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಆದರೂ ಇದನ್ನು ನಾನು ಯಾವ ಕಾರಣಕ್ಕೂ ಕೊಡಲ್ಲ. ಫಸ್ಟ್ ನಾನು ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ರೇಷ್ಮೆ ಸೀರೆ ತೊಗೊಂಡಿದ್ದು ಅಂದರೆ ಇದು. ತುಂಬ ಸಾಫ್ಟಾಗಿದೆ. ಇಲ್ಲೂ ಎಲ್ಲ ಸ್ವಲ್ಪ ಪಿನ್ ಹಾಕಿದಾಗ ಮಕ್ಕಳೆಲ್ಲ ಹಿಂಗೆ ಎಳೆದು ಅರ್ಧೋಗಿದೆ, ಇಲ್ಲೂ ಅರ್ಧೋಗಿದೆ ನೋಡಿ. ಅದಕ್ಕೆ ಇನ್ನೇನು ಮಾಡ್ತೀನಿ, ಈಗ ಮುಚ್ಕೊಳ್ತೀನಿ. ಎಲ್ಲಾದರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಉಟ್ಕೊಳ್ತೀನಿ ನಾನು. ಉಟ್ಕೊಂಡಾಗ ಈಗ ಇದು ಮಾಡ್ತೀನಿ. ಮತ್ತು ನಾನು ಹೇಳಿದ್ನಲ್ಲ, ನಂದು ಜಾಸ್ತಿ ಆರ್ಡರ್ಗಳು ಎಷ್ಟು ಸಣ್ಣ, ನನಗೆ ತೋಳು ಕಡಿಮೆ ಆಗಲ್ಲ. ನಾನು ಹೇಳಿದ್ದೀನಿ ತುಂಬ ವಿಡಿಯೋದಲ್ಲಿ, ತೋಳು ಕಡಿಮೆ ಆಗಲ್ಲ, ಇದು ಕಡಿಮೆ ಆಗೋಗುತ್ತೆ. ಇದು ಇಂಚ್ ಕಡಿಮೆ ಆಗುತ್ತೆ ನೋಡಿ, ಎಷ್ಟು ಲೂಸ್ ಆಗಿದೆ. ಹಾಂ, ಇದು ತುಂಬ ಲೂಸ್ ಆಗಿಬಿಡುತ್ತೆ ನನಗೆ. ಇಲ್ಲಿ ನೋಡಿ, ತುಂಬ ಲೂಸ್ ಆಗುತ್ತೆ ಈ ಥರ. ಪ್ರಾಡಕ್ಟ್ ಯಾರಿಗಾದ್ರೂ ಬೇಕು ಅನಿಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ನಂದು ರೇಷ್ಮೆ ಸೀರೆ ಕತೆ ಹೇಳಿದ್ನಲ್ವ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.